ಆ ವಸ್ತುವಿನ ಗುಣಮಟ್ಟ ಸರಿ ಇಲ್ಲ, ಆ ಸೇವೆ ಮಾಡೋದ್ರಿಂದ ನಮಗೆ ತೊಂದರೆ ಆಗಿದೆ, ನಾವು ದೂರು ನೀಡಬೇಕು. ಯಾರು ದೂರು ನೀಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊ. ಎಷ್ಟು ವರ್ಷದಲ್ಲಿ ದೂರು ನೀಡಬೇಕು, ಯಾವ ಸಂದರ್ಭದಲ್ಲಿ ದೂರು ನೀಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊ. ದೂರು ಯಾರು ನೀಡಬಹುದು? ಮಾಮೂಲಿ ಗೊತ್ತು ನಿಮಗೆ, ತಗೊಂಡವಂತಾನೆ ಯಾರು ಖರೀದಿ ಮಾಡಿರ್ತಾನೆ ಗ್ರಾಹಕ, ಅವನು ದೂರು ನೀಡಬಹುದು. ಒಂದು ವೇಳೆ ಅವನು ಹೋಗಕ್ಕಾಗಲ್ಲ, ಅವನೇನೋ ಹ್ಯಾಂಡಿಕ್ಯಾಪ್ಟ್ ಇರ್ಬೋದು, ಅನಾರೋಗ್ಯ ವ್ಯಕ್ತಿ ಇರ್ಬೋದು, ಅವನು ಸರಿಯಾದಂತಹ ವೇದಿಕೆಯಲ್ಲಿ ಪ್ರಶ್ನೆ ಮಾಡೋಕ್ಕೆ ಸಾಧ್ಯ ಆಗಿರ್ ಭೌತಿಕವಾಗಿ ಅಸಮರ್ಥನಾಗಿರ್ಬೋದು. ಅಂತ ಸಂದರ್ಭದಲ್ಲಿ ಇಲಾಖೆಗಳೇ, ಸರ್ಕಾರದ ಇಲಾಖೆಗಳು, ಈಗ ನೀವು ನೋಡಿರ್ಬೋದು ಆಹಾರ ಕಲಬೆರಕೆ ಆ ಕಾಯ್ದೆ ಅನ್ವಯ ಅವರ ಪರಿವೀಕ್ಷಕರು ಇರ್ತಾರೆ, ಜೊತೆಗೆ ವಾಟರ್ಗೆ ಸಂಬಂಧಪಟ್ಟಾಗೆ ಪರಿವೀಕ್ಷಕಗಳಿರ್ತದೆ. ನಾವು ತಿನ್ನುವಂತ, ನಾವು ಕುಡಿಯುವಂತ ಇದಕ್ಕೆ ಈಗ ನಿಮ್ಗೆ ಸಿಂಪಲ್ ಒಂದು ಉದಾಹರಣೆ ಕೊಡಬೇಕು ಅಂತಂದ್ರೆ, ಫಿಲ್ಟರ್ ನೀರು ಗೊತ್ತಿದೆ, ನಾವು ಬಾಕ್ಸ್ ಅಲ್ಲಿ ತಗೊಬರ್ತೀವಿ, ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ತಗೋತೀವಿ. ಅವನು ಫಿಲ್ಟರ್ ನೀರನ್ನ ಉತ್ಪಾದನೆ ಮಾಡೋದಂದ್ರೆ ತಗೋಬತ್ತೀನಿ ಅಂತ ವರ್ತಕ ನಮಗೆ ಮೋಸ ಮಾಡಿರ್ತಾನೆ. ಆದ್ರೆ ನಮಗೆ ಕುಡಿಯುವಾಗ ಗೊತ್ತಾಗುತ್ತೆ ಇದು ಫಿಲ್ಟರ್ ನೀರಲ್ಲ, ಇದು ಕಾವೇರಿ ನೀರು. ಅವ್ರೇನ್ ಮಾಡ್ತಾರೆ, ಒಂದ್ ಇಪ್ಪತ್ತು ಬಕೆಟ್ ಇರ್ತವೆ, ಎಲ್ಲ ತುಂಬ್ಕೊಬಿಟ್ಟಿರ್ತಾರೆ, ಎಲ್ಲ ಒಯ್ಕೊ ಒಯ್ಕೊ ಸೀಲ್ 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 ಮಾಡ್ಕೊಂಡ್ ತಗೋಬರ್ತಾನೆ. ಅವನೇನ್ ದುಡ್ಡು ಕೊಡಂಗಿಲ್ವಲ್ಲ, ಉತ್ಪಾದನೆ ಬೇಕಾಗಿಲ್ವಲ್ಲ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತೀರಾ? ಯಾವ್ದೋ ಸಿನಿಮಾದಲ್ಲಿ ನೀನು ಸೂರ್ಯವಂಶ ಸಿನಿಮಾ ನೋಡಿರ್ಬೋದು, ಈರುಳ್ಳಿ ದೋಸೆ ಕೊಡಿದಾಗ ದೋಸೆ ಜೊತೆ ಈರುಳ್ಳಿ ಹಾಕಿ ಕೊಡ್ತಾರಲ್ಲ ಹಾಗೆ ಅಲ್ವಾ? ದೋಸೆ ಜೊತೆ ಈರುಳ್ಳಿ ಹಾಕೊಟ್ರೆ ಈರುಳ್ಳಿ ದೋಸೆ ಆಗತ್ತ ಅದು. ಅವ ಕೇಳ್ಬೇಕು ಅವನಲ್ಲಿ, ನಾ ಕೇಳಿರೋದು ಈರುಳ್ಳಿ ದೋಸೆ ಅಂದ್ರೆ ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಿ ಸಂಪಣ ಒಳಗೆ ಎಲ್ಲ ತಿರುಗಿಸಿ ಆಮೇಲೆ ಹಾಕುವಂತ ಪ್ರಶ್ನೆ ಮಾಡ್ಬೇಕು. ನಮ್ ಕೊಟ್ಟಿರೋದು ಕರೆಕ್ಟ್ ಆಗೋದಲ್ಲ, ಈರುಳ್ಳಿ ಮತ್ತೆ ದೋಸೆ ಅಂತ ಬಂದ್ರೆ ಏನೋ ಪ್ರಯೋಜನ ಅಲ್ವಾ? ಕುಡಿಯೋ ನೀರು ಅಷ್ಟೇ, ಉಪ್ಪು ಲವಣ ಈ ಮುಖ್ಯ. ಇದರಲ್ಲಿ ನಮ್ಮ ಆರೋಗ್ಯಕ್ಕೆ ಹಾನಿಯಾಗಂತವು ವಾಟರ್ ಇನ್ಫೆಕ್ಷನ್, ಜೊತೆಗೆ ಲವಣಾಂಶ ಕಡಿಮೆ ಇರುವಂಥದ್ದು, ಕಬ್ಬಿಣಾಂಶ ಕಡಿಮೆ ಇರುವಂತ, ಇದರಿಂದ ಅನಾರೋಗ್ಯಕ್ಕೆ ನಾವು ಜಾಸ್ತಿ ತುತ್ತಾಗುವಂಥದ್ದು. ಉಪ್ಪುಗಳಲ್ಲಿ ಸರ್ಕಾರಿ ಇದರಲ್ಲಿ ಅದು ಡಾಕ್ಟ್ರಿಂದ ಅದು ಸರ್ಟಿಫೈಡ್ ಆಗ್ಬೇಕು. ಯಾರೋ ಒಂದು ಟಾಟಾ ಉಪ್ಪು ಅಂತಾರೆ, ಅನ್ನಪೂರ್ಣ ಉಪ್ಪು, ಯಾವ್ಯಾವ ಮಸ್ತು ಇವೆ ಉಪ್ಪುಗಳು. ಆಮೇಲೆ ಈಗ ಕೆಂಪು ಉಪ್ಪು ಬೇರೆ ಬಂದದ, ಅದು ಯಾವ್ದೋ ಒಂದು ಸಾರ್ ಇದು ಸೂಪರ್ ಸರ್, ನನ್ನ ಸಾಮಾನ್ ತರಕ್ ಹೋಗಿದಾಗ ಕೆಂಪು ಬಿಳಿ ಎಲ್ಲ ಮಿಕ್ಸ್ ಆಗಿರೋದೊಂದು ಉಪ್ಪು ಅದ, ಅದು ಅದು ಸೂಪರ್ ಅಂತ. ಅದು ನಿಮ್ ಕೆಲವ್ರು ಅಂತಾರೆ, ಸಣ್ಣ ಉಪ್ಪು ಚೆನ್ನಾಗಿಲ್ಲ ಸರ್, ದಪ್ಪ ಹಳ್ಳುಪ್ಪೆ ಸರಿ ಅಂತಾರೆ. ಈ ಉಪ್ಪುಗಳಲ್ಲಿ ನಾನಾ ರೀತಿಯ ಉಪ್ಪಂತೂ ಅದು ಸರ್ಟಿಫೈಡ್ ಆಗಿರೋದಿಲ್ಲ. ಈಗ ನಾವು ಒಂದು ಉದಾಹರಣೆಗೆ ಅಂತಂದ್ರೆ, ಈಗ ನಮ್ಗೆ ಹೆಲ್ಮೆಟ್ ಬೇಕೇ ಬೇಕು, ಸರ್ಕಲ್ಗೆ ಹೋಗ್ಬೇಕು ಅಂದ್ರೆ ಹೆಲ್ಮೆಟ್ ಇಲ್ಲ. ಅವ ಇಲ್ಲ ಬಸ್ ಸ್ಟ್ಯಾಂಡ್ ಏಕ ಮಡಗಿರೋದಿಲ್ಲ, A C mark A C mark ಅಂತಾನೆ ತೋರಣ, ಅವೆಲ್ಲ ಕಂಪ್ನಿಲಿ ಪ್ರಿಂಟ್ ಆಗಿರುವಂತವ.
ಸರ್ಟಿಫೈಡ್ ಆಗಿದ್ದಾವೆ. ನಾವೇನ್ ಮಾಡ್ತೀವಿ, ನಮ್ಮ ಸಮಸ್ಯೆಗೆ ಪರಿಹಾರ ಬೇಕು. ಆಕ್ಸಿಡೆಂಟ್ ಆಗಿ ಬಿದ್ದಾಗ ಅದೇ ಎಡವಳಾಗಿರುತ್ತೆ ನಮ್ಮ ತಲೆ ಪ್ರಶ್ನೆ ಇರಲಿ ಅಲ್ವಾ? ಅದಕ್ಕಾಗಿ ಯಾವುದೇ ಒಂದು ಪರೀಕ್ಷೆ ಮಾಡಿ ತಗೋಬೇಕು. I S I mark ಇದೆಯಾ, ಯಾವಾಗ ಅದನ್ನ ಪ್ರಾಡಕ್ಟ್ ಅನ್ನ ತಯಾರು ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳಿದೇನೆ ನಾವು ಯಾವುದೇ ರೀತಿ ಆ ಇದು ಮಾಡೋಕ್ಕಾಗಲ್ಲ. ಅಂತ ಸಂದರ್ಭದಲ್ಲಿ ಅನೇಕ ಕಾನೂನುಗಳು, ಇದೊಂದೇ ಕಾನೂನಲ್ಲ, ಗ್ರಾಹಕರ ಸಂರಕ್ಷಣಾ ಕಾಯ್ದೆ ಒಂದೂ ಅಲ್ಲ, ಆಹಾರ ಇದರ ಅಡಿಯಲ್ಲಿ ಒಂದು ಇಲ್ಲ ಅಂತಂದ್ರು ಒಂದು ಐವತ್ತು ಅರವತ್ತು ಕಾನೂನುಗಳಿದೆ. ಆಹಾರಕ್ಕೆ ಸಂಬಂಧಪಟ್ಟಾಗೆ, ನೀರಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ಕಾನೂನುಗಳಿದೆ, ಇದರ ಪೂರಕವಾಗಿರುವಂತ ಕಾನೂನುಗಳು. ಜೊತೆಗೆ ನಾವು ಹಾಕಕ್ಕಾಗ್ಲಿಲ್ಲ, ಗ್ರಾಹಕರ ಸಂಘ ಹಾಕ್ಬೋದು, ಅಥವಾ ಇಲಾಖೆ ಸರ್ಕಾರದ ಏತರ ಆಗ್ಲಿ, ಸರ್ಕಾರಿ ರಾಜ್ಯ ಸರ್ಕಾರ ಆಗ್ಲಿ, ಈಗ ನಮಗೇನಾದ್ರು ತೊಂದರೆ ಆದಾಗ, ಯಾರು ಹೊಡೆದಾಗ ನಮ್ಮ ಪರವಾಗಿ ಸರ್ಕಾರ, ಸರ್ಕಾರ ಅಂತಂದ್ರೆ ಸ್ಟೇಷನ್ ಅವರೇ ನಮ್ಮ ಪರವಾಗಿರ್ತಾರೆ. ನಾವೇನು ವಕೀಲರು ನೇಮಿಸ್ಕೊಳ್ಳೋದು ಬೇಕಾಗಿಲ್ಲ. ಯಾರಿಗೆ ಇಂಜುರಿ ಆಗಿರುತ್ತೋ ಅವ್ರಿಗೆ ವಕೀಲರು ನೇಮಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವನು ಇಂಜುರಿ ಮಾಡಿರ್ತಾನೋ ಅವನು ವಕೀಲರು ನೇಮಿಸ್ಕೊಳ್ಳೋ. ಹಾಗಾಗಿ ನಮ್ಮ ಪರವಾಗಿ ಸರ್ಕಾರ ಇರುತ್ತೆ. ಜೊತೆಗೆ ಯಾರೂ ಬರಲಿಲ್ಲ ಅಂತಂದ್ರೆ ನಮ್ಮ ವಾರಸುದಾರರು ಇರ್ತಾರೆ, ಎಲ್ ಆರ್ಸ್. ಯಾರಿಗೆ ತೊಂದರೆ ಆಗಿದೆಯೋ ಆ ಗ್ರಾಹಕನ ಎಲ್ ಆರ್ಸ್ ಇರ್ತಾರೆ, ಅವರು ಅರ್ಜಿ ಮಾಡ್ಬೋದು. ಈಗ ಅರ್ಜಿ ಮಾಡಕ್ಕೆ ಸಿದ್ಧವಾಗಿದ್ದೀವಿ, ನಮ್ಗೆ ತೊಂದರೆ ಆಗಿದೆ, ಅರ್ಜಿ ಮಾಡಕ್ ಸಿದ್ಧವಾಗಿದ್ದೀವಿ. ಆ ಅರ್ಜಿಲಿ ಏನಿರ್ಬೇಕು, ಏನ್ ಬರ್ದಿರ್ಬೇಕು? ಈ ರೀತಿ ನಾವು ಸಾಮಾನ್ ತಕೊಂಡಿದ್ವು, ಎಲ್ಲ ಹುಳ ಬಂದ್ಬಿಟ್ಟದ ಅಂತಷ್ಟು ಬರೆದ್ರೆ ಸಾಕ? ಸಾಕಾಗೋದಿಲ್ಲ. ಏನ್ ಬರೀಬೇಕು? ಮೊದಲು ನಿಮ್ಮ ಹೆಸರು ಮತ್ತು ವಿಳಾಸವನ್ನ ಬರೀಬೇಕು. ನಾನು ಇಂಥವನು, ನಮ್ಮ ತಂದೆ ಇಂಥವನು, ನನ್ನ ಏಜ್ ಇಷ್ಟು, ನಾನು ಇಂಥ ಊರಿನವನು, ಅದ್ರ ನಮ್ಮ ಪೂರ್ಣ ವಿಳಾಸನೇ ಇರ್ಬೇಕು. ಜೊತೆಗೆ ವರ್ತಕರ ಹೆಸರು ಮತ್ತು ವಿಳಾಸ ಇರ್ಬೇಕು. ನಾನು ಇಂಥವನ ಅಂಗಡಿಯಲ್ಲಿ ತಗೊಂಡಿದ್ದೆ, ಅವನ ಹೆಸರು ಇಂಥದ್ದು, ಇಂಥ ಅಂಗಡಿ ನೇಮ್ ಇಂಥದ್ದು. ಜೊತೆಗೆ ನೀವು ಏನ್ ತಗೊಂಡಿದ್ರು ಸರಕು ಅದರ ಮಾಹಿತಿ, ಸೇವೆ ಪಡೆದಂತ ಮಾಹಿತಿ ಅದಿರ್ಬೇಕು. ಜೊತೆಗೆ ಬೆಲೆಯ ಬಗ್ಗೆ ಹೇಳಿರ್ಬೇಕು, ಇಷ್ಟು ರೂಪಾಯಿ ಕೊಟ್ಬಿಟ್ಟು ಆ ಸಾಮಾನು ತಗೊಂಡಿದ್ದೆ ನಾನು ಅನ್ನೋದ್ರ ಬಗ್ಗೆ ಹೇಳ್ಬೇಕು. ಜೊತೆಗೆ ಆ ಅರ್ಜಿಯಲ್ಲಿ ನನಗೆ ಇಂಥ ನಷ್ಟ ಆಗಿದೆ, ಇದರಿಂದ ನಾ ಇಷ್ಟು ನೊಂದಿದ್ದೀನಿ, ಇಷ್ಟು ಬಾಧಿತನಾಗಿದ್ದೇನೆ ಅನ್ನೋದ್ರ ಬಗ್ಗೆ ಮಾಹಿತಿ. ನಾನು ಈಗ ಅದನ್ನ ತಕೊಂಡೆ ಸರ್. ಈಗ ಒಂದು ನಿಮ್ಗೆ ಕಾನೂನನ್ನ ಒಂದು ಹೇಳ್ತೀನಿ, ಒಂದು ಎಕ್ಸಾಂಪಲ್, ಒಂದು ನ್ಯಾಯಾಲಯದ ತೀರ್ಪು ಹೇಳ್ತೀನಿ ಇದ್ರ ಜೊತೆಗೆ. ಒಂದು ಹುಡುಗಿ ಒಂದು ಕೆ ಎಸ್ ಗೆ ಅರ್ಜಿ ಮಾಡಿ ಅರ್ಜಿ ಮಾಡಿ ಏನ್ ಮಾಡಿದ್ಲು, ಅದಕ್ಕೆ ಫೀಸ್ ಕಟ್ಟಬೇಕಲ್ಲ, ಡಿ ಡಿ ಮುಖಾಂತರ ಫೀಸ್ ಕಟ್ಟೋದು ಅಂತ ಹೇಳಿದ್ರು. ಅವಳು ಹೋದ್ಲು, ಕೆನರಾ ಬ್ಯಾಂಕ್ ಹೋದ್ಲು, ಆ ಏನ್ ಫೀಸ್ ಇತ್ತು ಅದಕ್ಕೆ ಡಿ ಡಿ ತಕೊಂಡ್ ಬಂದ್ಲು. ಅರ್ಜಿ ಜೊತೆ ಡಿ ಡಿ ಹಾಕಿ ಡಿ ಡಿ ನಂಬರ್ನೆಲ್ಲ ಹಾಕ್ಬಿಟ್ಟು ಅರ್ಜಿ ಇದು ಮಾಡಿ ಅದು ರಿಜೆಕ್ಟ್ ಆಯ್ತು. ಯಾಕೆ ರಿಜೆಕ್ಟ್ ಆಯ್ತು ಅದು? ಯಾಕೆಂದ್ರೆ ಡಿ ಡಿ ಕೊಟ್ಟಿರುವಂತ ಮ್ಯಾನೇಜರ್, ಬ್ಯಾಂಕ್ ಮ್ಯಾನೇಜರ್ ಅವ್ನ ಸೀನು ಸೈನ್ ಹಾಕಿಲ್ಲ.
ಈ ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಪಾಪ ಡಿ ಡಿ ಕೊಟ್ರಲ್ಲ ಇನ್ನೇನು ಅಂದ್ಬಿಟ್ಟು ತಗೊಬಂದು ಅರ್ಜಿ ಹಾಕ್ಬಿಟ್ಲು. ಆವಾಗ ಅವಳಿಗೆ ಎಂತ ತೊಂದರೆ ಆಗಿರ್ಬೋದು, ಅದರಿಂದ ಅವಳಿಗೆ ಕೆಲಸ ಸಿಕ್ತಿತ್ತೇನೋ, ತಿಂಗಳಿಗೆ ಐವತ್ತು ಸಾವಿರ ಸಿಕ್ತಿತ್ತೇನೋ. ಮೋಸ ಯಾರಿಂದಾಗಿದೆ? ಬ್ಯಾಂಕಿನ ಮೂಲಕ ಆಗಿದೆ. ಆ ಬ್ಯಾಂಕ್ ನಮ್ಗೆ ಕೊಡ್ಬೇಕೋ ಬೇಡವೋ? ಕೊಡ್ಬೇಕು. ಇಂಥ ಪರಿಸ್ಥಿತಿಯಲ್ಲಿ ಬ್ಯಾಂಕ್ನವರು ಕೊಡ್ಲೇಬೇಕಾಗುತ್ತೆ. ಹಾಗಾಗಿ ನಾವು ಯಾವ ರೀತಿ ಮೋಸವಾಗ್ತೀವೋ ಅದರ ಬಗ್ಗೆ ಹೇಳ್ಬೇಕು, ಅದರ ವಿವರಗಳನ್ನು ಹೇಳ್ಬೇಕು. ಹಿಂಗ್ ಮಾಡಿದ್ದೆ, ಹಿಂಗಾಗಿದೆ, ಇಷ್ಟು ನಷ್ಟ ಆಗಿದೆ ನನಗೆ, ನನಗೆ ಇಷ್ಟು ಪರಿಹಾರ ಬೇಕು ಅಂತನೂ ಕೂಡ ಕೇಳ್ಬೇಕು. ಎಲ್ಲಿ ಕೊಡ್ಬೇಕು? ದೂರನ್ನ ಎಲ್ಲಿ ಕೊಡ್ಬೇಕು? ಇಪ್ಪತ್ತು ಲಕ್ಷ ಒಳಪಟ್ಟಿದ್ದರೆ ಜಿಲ್ಲಾ ಗ್ರಾಹಕರ ವೇದಿಕೆ, ಇಪ್ಪತ್ತು ಲಕ್ಷ ಒಳಪಟ್ಟಿದ್ದರೆ ಜಿಲ್ಲಾ ಗ್ರಾಹಕರ ವೇದಿಕೆ, ಇಪ್ಪತ್ತು ಲಕ್ಷಕ್ಕಿಂತ ಮೇಲ್ಪಟ್ಟಿದ್ದರೆ ರಾಜ್ಯ ಆಯೋಗ, ಒಂದು ಕೋಟಿಗೂ ಮೇಲ್ಪಟ್ಟಿದ್ದರೆ ರಾಷ್ಟ್ರೀಯ ಆಯೋಗ. ಅದಕ್ಕೂ ಮೇಲ್ಪಟ್ಟಿದ್ರೆ ಹೇಳ್ತೀನಿ ಇಲ್ಲ, ಕೋಟಿ ಎಕ್ಸಾಮ್ಸ್ ಅನ್ ಫುಲ್ಲು ಐವತ್ತು ಕೋಟಿ, ನೂರು ಕೋಟಿ, ಸಾವಿರ ಕೋಟಿ ಸರ್ವೋಚ್ಚ ನ್ಯಾಯಾಲಯಕ್ಕೂ ಹಂಗ. ಪರಿಹಾರದಲ್ಲಿ ಏನ್ ಕೇಳಬೇಕು ನೀವು? ದಂಡನೆ ಅಂತೂ ಇಲ್ಲ, ಪರಿಹಾರದಲ್ಲಿ ದಂಡನೆ ಅಂತೂ ಇಲ್ಲ, ಶಿಕ್ಷೆ ವಿಧಿಸುವಂತ ವ್ಯವಸ್ಥೆನೂ ಈ ಆಕ್ಟಲ್ಲಿ ಇಲ್ಲ. ಹಾಗಾದ್ರೆ ಏನ್ ಕೇಳ್ಬೇಕು ನೀವು? ಈಗ ನೀವೇನ್ ತಕೊಂಡಿದ್ರು, ಫೇರ್ ಅಂಡ್ ಲವ್ಲಿ ತಕೊಂಡಿದ್ರು, ನನ್ನ ಮುಖ ಆದ ಘಟಕದ ಮುಖ ರೆಡಿ ಮಾಡ್ಕೊಡಿದ್ರು ಮಾಡ್ಕೊಟ್ರು ಅವರು. ಆ ವಿಚಾರದಲ್ಲಿ ಆಗಲ್ಲ, ಅದಕ್ಕೇನಿದ್ರು ಕಾಂಪನ್ಸೇಷನ್ ಅಷ್ಟೇ. ಈಗ ಸರಕಿನ ದೋಷ ನಿವಾರಣೆ. ಈಗ ಒಂದು ಈ ಟೇಬಲ್ ತಗೊಂಡಿದೀವಿ, ಈ ಟೇಬಲ್ ತಗೊಂಡಿದೀವಿ, ಒಬ್ಬ ವರ್ತಕರಿಂದ ಈ ಟೇಬಲ್ ತಗೊಂಡಿದೀವಿ. ಒಂದು ಬಾಕ್ಸ್ ಅಲ್ಲಿ ಅದು ಪೌಡರ್ ಉದುರ್ತಾ ಇದೆ, ಯಾಕಂದ್ರೆ ಆ ಸೀಟ್ ಸರಿ ಇಲ್ಲದ ಹಾಕಿರೋದ್ರಿಂದ ಪೌಡರ್ ಉದುರ್ತಾ ಇದೆ. ಅವನನ್ನ ನೋಡಪ್ಪ, ನೀ ಕೊಟ್ಟಿರೋದು ಒಂದ್ ತಿಂಗಳಿಗೆ ಹಿಂಗ ಆಗಿದೆ ಇಲ್ಲ, ನೀ ಸರಿಯಾದ ಸೀಟ್ನ ಹಾಕಿಲ್ಲ ನೀನು ಅಂತ ಕೇಳಿದಾಗ ಅದನ್ನ ದೋಷವನ್ನ ನಿವಾರಣೆ ಮಾಡ್ಕೊಡಿ ಅಂತ ಕೇಳ್ಬೇಕು. ಒಂದು ಪ್ಲೇಟ್ ಹೋಗಿದೆ, ಅದಕ್ಕೆ ಪ್ಲೇಟ್ ಹಾಕೊಡಪ್ಪ ಅಂತ ಕೇಳ್ಬೇಕು ಒಂದು. ಅಥವಾ ಸರಕಿನ ಬದಲಾವಣೆ, ನಾವು ಇವಾಗ ತಗೊಂಡಿದ್ದೀವಿ, ಇದು ಬೇಡ ನಮ್ಗೆ, ಚೆನ್ನಾಗಿಲ್ಲ, ಬೇರೆ ಸರಕು ಕೊಡು ಅಂತ ತಗೋ, ಅದನ್ನ ಕೇಳ್ಬೋದು. ಅಥವಾ ಬಡ್ಡಿ ಸಹಿತ ಸರಕಿನ ಬೆಲೆ, ನಾನು ಐನೂರು ರೂಪಾಯಿ ಕೊಟ್ಟಿದ್ದೆ, ಅದಕ್ಕೆ ಬಡ್ಡಿ ಹತ್ತು ಪರ್ಸೆಂಟ್ ನಂಗ ಐನೂರು ಸೇರಿಸಿ ಒಂದ್ ಸಾವಿರ ಕೊಡು ಅಂತ ಕೇಳ್ಬೋದು ಅಲ್ವಾ? ಜೊತೆಗೆ ನಿಮಗೆ ಆಗಿರುವಂತಹ ಬಾಧೆಗೆ, ನೋವಿಗೆ, ತೊಂದರೆಗೆ ನನಗೆ ಒಂದು ಹತ್ತು ಲಕ್ಷ ಪರಿಹಾರ ಕೊಡಿ ಅಂತ ಕೇಳ್ಬೋದು. ನನಗೆ ಅವಮಾನ ಆಯ್ತು, ನಾನು ಅವತ್ತು ಉಪನ್ಯಾಸ ಮಾಡ್ತಾ ನಿಂತಿದ್ದೆ, ಮೈಕು ಸರಿಲ್ಲ, ನನ್ನ ವಾಯ್ಸು ಎಲ್ರಿಗೂ ಆಡಿಯನ್ಸ್ಗೆ ಕೇಳಿಲ್ಲ, ನನಗೆ ಎಷ್ಟು ಅವಮಾನ ಆಯ್ತು, ನಾನೊಬ್ಬ ಲಾಯರು, ನನಗೆ ಅವಮಾನ ಆಗಿದೆ ಈ ಮೈಕ್ನಿಂದ, ಈ ಮೈ ಹಾಕ್ತವ ನಂಗೆ ಐವತ್ತು ಸಾವಿರ ಕೊಡ್ಬೇಕು ಅಂತ ಕೇಳಿ.
ಯಾಕೆಂದ್ರೆ ಅಂತ ನೋವಿರ್ತದೆ, ಕೆಲವು ವೇಳೆ ಅಂತ ನೋವಿರುತ್ತೆ. ಈಗ ಅಂತ ನೋವಾಗೋದು ಗಂಡಸರಿಗಿಂತ ಹೆಂಗಸರಿಗೆ ಜಾಸ್ತಿ. ದೊಡ್ಡ ಮದುವೆ ಹೊಂಟೋಗಿರ್ತಾರೆ, ರೇಷ್ಮೆ ಸೀರೆ ಅಂದ್ಬಿಟ್ಟು ತಕ ಏನಾದ್ರೆ ಮಿಂಚ್ಗಳು ಪೌಡರ್ ಗಿಡರ್ ಹಾಕ ಹೊಂಟೋಗಿರ್ತಾರೆ. ಆ ಆ ಸೀರೆ ನೂಲು ಹೇಳ್ಕೊಂಡ್ರೆ ಅವ್ರಿಗೆ ಗೊತ್ತಿರೋದಿಲ್ಲ. ಎರಡನೇ ದಿನ ಅಲ್ಲಿ ಅವಳ ಹೇಳ್ತಾಳೆ ಅವಳು, ಏ ಅಲ್ಲ ಕಣೆ, ಇಂಥ ಗ್ರ್ಯಾಂಡ್ ಫಂಕ್ಷನ್ ನೂಲು ಹೇಳ್ಕಂದ್ರೆ ಸೀರೆ ಹಾಕ ಬಂದ ಅವಳಿಗೆ ಎಷ್ಟು ಅವಮಾನ ಆಗಿರ್ತಾರೆ, ಹೌದು ಅಲ್ವೋ? ಆಗ ಅವ್ರೇನಂತಾರೆ, ನನಗೆ ಈ ವಸ್ತುವಿನ ದುಡ್ಡು ಮುಖ್ಯ ಅಲ್ಲ, ನನಗೆ ಅವನ್ ಕೊಟ್ಟವನಲ್ಲ ಆ ವಸ್ತು, ಅದರಿಂದ ನಾನು ಎಷ್ಟು ಅವಮಾನಿತನಾಗಿದ್ದನೋ ಅದಕ್ಕೆ ನನಗೆ ಪರಿಹಾರ ಕೊಡಿ ಅಂತ ಕೇಳುವಂತ ರೈಟ್ಸು ಗ್ರಾಹಕನಿಗಿರುತ್ತೆ. ಮತ್ತೆ ವ್ಯಾಜ್ಯದ ಖರ್ಚು, ಈ ಕೇಸ್ ಹಾಕ್ಬಿಟ್ಟಿದ್ದೀನಿ, ಕೇಸ್ ಹಾಕ್ಬಿಟ್ಟು ಸುಮ್ಮನೆ ಹೊಂಟೋದಿನ, ನನಗೆ ವಸ್ತುನೂ ಬೇಕು, ಬೇರೆ ವಸ್ತುನೂ, ನಂಗೆ ಪರಿಹಾರನೂ ಬೇಕು. ಈಗ ನಾ ಕೇಸ್ ಹಾಕಿದ್ನಲ್ಲ, ಲಾಯರ್ಗೆ ಐವತ್ತು ಸಾವಿರ ಕೊಟ್ಟಿದ್ದಲ್ಲ, ಅವ್ರು ನಿಮ್ಮ ಅಪ್ಪ ಕೊಟ್ರನ ಅದನ್ನು ಕೊಡುವಂತ, ಅಂದ್ರೆ ವ್ಯಾಜ್ಯದ ಖರ್ಚುನು ಕೂಡ ಕೊಡಬೇಕು ಅಂತ ಕೇಳ್ಬೋದು. ಅಥವಾ ಈ ವ್ಯಕ್ತಿನೇ ಸರಿಯಿಲ್ಲ, ಇವನು ಮಾಡ್ತಾರೆ ವ್ಯಾಪಾರ ಏನೋ ಸರಿಯಿಲ್ಲ, ಅವನು ಮಾರಾಟನೇ ಮಾಡಬಾರ್ದು, ಆ ರೀತಿ ನಿರ್ಬಂಧ ಹೇರಿ ಸ್ವಾಮಿ ಅಂತ ಕೇಳಿ ಆದೇಶವನ್ನ ಪಡೆ. ಎಷ್ಟು ಆದೇಶ ಪಡೆಯುವುದು? ಒಂದು ರಿಟರ್ನ್ ಕೇಳ್ಬೋದು, ಅಥವಾ ಅದನ್ನ ಸರಿಪಡಿಸ್ಕೊಳ್ಳುವಂತ ಕೇಳ್ಬೋದು, ಅಥವಾ ಅದರ ಮೌಲ್ಯಕ್ಕೆ ಬಡ್ಡಿ ಸೇರ್ಸಿ ಕೇಳ್ಬೋದು, ಜೊತೆಗೆ ಅದರಿಂದ ಆಗುವಂತ ನಷ್ಟಕ್ಕೆ ಪರಿಹಾರವನ್ನು ಕೇಳ್ಬೋದು, ವ್ಯಾಜ್ಯದ ಖರ್ಚು ಕೇಳ್ಬೋದು, ಮಾರಾಟವನ್ನು ನಿಷೇಧ ಮಾಡಿ ಅಂತ ಕೇಳ್ಬೋದು ಪರಿಹಾರದ. ಒಂದು ವೇಳೆ ಅಲ್ಲಿ ಹಾಕಿದ್ವು, ಅಲ್ಲಿ ವ್ಯತಿರಿಕ್ತ ಆಯ್ತು, ಅಪೀಲ್ ಎಲ್ಲಿ ಹೋಗ್ಬೇಕು, ಮೇಲ್ಮನವಿ ಎಲ್ಲಿ ಹೋಗ್ಬೇಕು ಅನ್ನೋದು ಮುಖ್ಯ. ಒಂದು ವೇಳೆ ಜಿಲ್ಲಾ ಗ್ರಾಹಕರ ವೇದಿಕೆಯಲ್ಲಿ ನಾವು ಅರ್ಜಿ ಮಾಡಿದ್ವಿ, ರಾಷ್ಟ್ರೀಯ ರಾಜ್ಯ ಗ್ರಾಹಕರ ವೇದಿಕೆಯಲ್ಲಿ ನಾವು ಪ್ರಶ್ನೆ ಮಾಡಬೇಕು. ಎಷ್ಟು ದಿನದೊಳಗಡೆ ಲಿಮಿಟೇಷನ್ ಇರುತ್ತೆ, ಒಂದು ತಿಂಗಳೊಳಗಡೆ ನಾವು ಪ್ರಶ್ನೆ ಮಾಡಬೇಕು. ಒಂದು ವೇಳೆ ಆರ್ಡರ್ ಆಗೋಗಿದೆ, ಗ್ರಾಹಕರ ಪರವಾಗಿ ಪರಿಹಾರ ಕೊಡ್ಬೇಕು ಅಂತ ಆರ್ಡರ್ ಆಗೋಗಿದೆ ವರ್ತಕನ ವಿರುದ್ಧ, ಅವನು ಅಪೀಲ್ ಹೋಗ್ಬೇಕು ಅಂದಿಟ್ಲೆ ಏನೋ ಒಂದ್ ನಾಲ್ಕೈದು ವರ್ಷ ಅಲಸ್ತೀನಿ, ಅಲ್ಲಿ ಗಂಟ ಗ್ರಾಹಕ ಸತ್ತೋಯ್ತ ಅಂದ್ಬಿಟ್ಟು ಮಾಡಾಗಿದ್ದ ಅವನು. ಈಗ ಒಂದ್ ಲಕ್ಷ ಆರ್ಡರ್ ಆಗಿದೆ ಅಂತಂದ್ರೆ ಅವನು ಫಿಫ್ಟಿ ಪರ್ಸೆಂಟ್ ಡೆಪಾಸಿಟ್ ಇಡ್ಬೇಕು. ಈಗ ನಾವೊಂದು ಎನ್ ಐ ಆಕ್ಟ್ ಅಲ್ಲಿ ಒಂದು ಒನ್ ತರ್ಟಿ ಏಟ್ ಅಲ್ಲಿ ಚೆಕ್ ಬೌನ್ಸ್ ಕೇಸ್ ಹಾಕ್ತಿವಿ, ಇಲ್ಲೇ ಹತ್ತು ವರ್ಷ ನಡೆಸ್ಬಿಟ್ಟಿರ್ತೀವಿ, ಅಲ್ಲಿಗಂಟ ಕಂಪ್ಲೇಂಟ್ ಎಲ್ಲ ಸತ್ತೋಯ್ತಾನ ಬಿಡಮ್, ಯಾರ ಕೇಳೋರು ಇರಲ್ಲ, ಹೆಂಗಾರ ಮಾಡಿ ಎದುರಿಸ್ಕೊಳಮು, ಅಪೀಲ್ ಹಾಕ್ಬಿಡಮು ಅಂತಂದ್ರೆ ಅಷ್ಟು ಸುಲಭವಾಗಿ ನೀನು ಹಾಕ್ತಿಡ್ಲೆ ಅಪೀಲ್ ತಗೋಬಿಡಲ್ಲ. ಅವರು ಟ್ವೆಂಟಿ ಫೈವ್ ಪರ್ಸೆಂಟ್ ಡೆಪಾಸಿಟ್ ಇಡಿ ಅಂತ ಹೇಳ್ತಾರೆ. ಪರಿಹಾರದಲ್ಲಿ ಐದು ಲಕ್ಷಕ್ಕೆ ಡಬಲ್ ಪೇಮೆಂಟ್ ಮಾಡಿರ್ತಾರೆ, ದುಪ್ಪಟ್ಟು ಪರಿಹಾರ ಮಾಡಿರ್ತಾರೆ, ಎರಡಕ್ಕೆ ಇದು ಮಾಡಿರ್ತಾರೆ, ಅದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಡೆಪಾಸಿಟ್ ಮಾಡ್ಬೇಕು. ಎನ್ ಎ ಆಕ್ಟಲ್ಲೂ ಅಷ್ಟೇ, ಪ್ರನೋಟ್ ಸೂಟ್ಗಳಲ್ಲೂ ಅಷ್ಟೇ. ನಾವು ಮೇಲ್ಮನವಿ ಸಲ್ಲಿಸಬೇಕಾದ್ರೆ ನಾವು ಅದನ್ನ ಟ್ವೆಂಟಿ ಫೈವ್ ಪರ್ಸೆಂಟು ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಡೆಪಾಸಿಟ್ ಇಡಬೇಕು ಅಂತ ಹೇಳಿ ಆಯ್ಕೆಯಾಗಿದೆ. ಜಿಲ್ಲಾ ವೇದಿಕೆ ಆಗಿದ್ರೆ ರಾಜ್ಯ ವೇದಿಕೆಗೆ ಅರ್ಜಿ ಮಾಡಬೇಕು ಮೇಲ್ಮನವಿನ. ರಾಜ್ಯ ವೇದಿಕೆಯಲ್ಲಿ ಆದೇಶ ಆಗಿದ್ರೆ ರಾಷ್ಟ್ರೀಯ ವೇದಿಕೆಯಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಬೇಕು. ರಾಷ್ಟ್ರೀಯ ವೇದಿಕೆಯಲ್ಲಿ ಏನಾದ್ರೂ ಆದೇಶ ಆಗಿದ್ರೆ ಅದನ್ನ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಬೇಕು. ಎಸ್, ಸುಪ್ರೀಂ ಕೋರ್ಟ್ ಅಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಒಂದು ವೇಳೆ ಆ ಏನು ಫಿಫ್ಟಿ ಪರ್ಸೆಂಟ್ ಡೆಪಾಸಿಟ್ ಹೇಳಿರ್ತಾರಲ್ಲ, ಅದನ್ನ ಡಿ ಡಿ ಮುಖಾಂತರನೇ ಕೊಡೋದು. ಹ್ಮ್ ನೀವು ಅರ್ಜಿ ಸಲ್ಲಿಸಬೇಕಾದಾಗ ಇದರಲ್ಲೂ ನೋಡಿ, ಇದರಲ್ಲಿ ಅರ್ಜಿ ಸಲ್ಲಿಸಬೇಕಾದಾಗ ಜಿಲ್ಲಾ ವೇದಿಕೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನ್ ನಾವು ಫೀಸ್ ಕಟ್ಟಬೇಕು? ಅರ್ಜಿ ಮಾಡ್ಬೇಕಾದ್ರೆ ಒಂದು ಒಂದು ಪ್ರಕರಣ ದಾಖಲಾಗಬೇಕು ಅಂದ್ರೆ ಆ ನ್ಯಾಯಾಲಯದ ಶುಲ್ಕ ಅಂತ ಇರುತ್ತೆ, ಅದನ್ನ ಕಟ್ಟಬೇಕಾಗುತ್ತೆ, ಕೋರ್ಟ್ ಫೀನ ಕಟ್ಟಬೇಕಾಗುತ್ತೆ. ಅದು ಜಿಲ್ಲಾ ವೇದಿಕೆ ಆಗಿದ್ರೆ ಒಂದು ಲಕ್ಷಕ್ಕೆ ಒಳಗಿದ್ರೆ ಅದು ಪಡಿತರ ಚೀಟಿ. ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಫ್ರೀ, ಬೇರೆಯವ್ರಿಗಾದ್ರೆ ನೂರು ರೂಪಾಯಿ ಫೀಸ್ ಕಟ್ಟಬೇಕು. ಐದು ಲಕ್ಷ ಆಗಿದ್ರೆ ಇನ್ನೂರು ರೂಪಾಯಿ, ಐದರಿಂದ ಹತ್ತಾಗಿದ್ರೆ ನಾನ್ನೂರು ರೂಪಾಯಿ, ಹತ್ತರಿಂದ ಇಪ್ಪತ್ತಾಗಿದ್ರೆ ಐನೂರು ರೂಪಾಯಿ, ಐವತ್ತು ಲಕ್ಷದಿಂದ ಐವತ್ತು ಲಕ್ಷ ಆಗಿದ್ರೆ ಎರಡು ಸಾವಿರ ರೂಪಾಯಿ ಕಟ್ಟಬೇಕು. ಇದು ರೈಸ್ ಆಗ್ತಾ ಹೋಗುತ್ತೆ. ರಾಜ್ಯ ಕಾನೂನು, ರಾಜ್ಯ ಗ್ರಾಹಕರ ವೇದಿಕೆ, ರಾಷ್ಟ್ರೀಯ ಗ್ರಾಹಕರ ವೇದಿಕೆ, ಆ ಶುಲ್ಕ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಈಗ ನಾವು ಒಂದು ಮನವಿಯನ್ನ, ನಮಗೇನು ತೊಂದರೆ ಆಗಿದೆ ಅದನ್ನ ಎರಡು ವರ್ಷದೊಳಗಡೆ ನಾವು ದೂರನ್ನ ಕೊಡಬೇಕು. ಅಪೀಲನ್ನ ಮಾಡಬೇಕಾದ್ರೆ ಮೂರು ಒಂದು ತಿಂಗಳ ಒಳಗೆ ಅಪೀಲ್ನ ಮಾಡಬೇಕು. ಒಂದು ವೇಳೆ ನಾವು ಆ ಇನ್ ಟೈಮಲ್ಲಿ ಮಾಡೋಕ್ಕಾಗ್ಲಿಲ್ಲ ಅಂದಾಗ ನಾವು ಸಫಿಷಿಯಂಟ್ ಕಾಸು, ನಮಗೆ ಇಂತಿಂತ ಸದ್ಭಾವಿಕ ಕಾರಣಗಳಿತ್ತು, ನನಗೆ ಹುಷಾರಿರ್ಲಿಲ್ಲ ಅಥವಾ ಬೇರೆ ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ಲ, ನಾನು ಈ ಏನ್ ಕಾಲಾವಧಿ ಇದೋ ಅದರೊಳಗಡೆ ನಾನು ಸಲ್ಸಕ್ಕಾಗ್ಲಿಲ್ಲ ಅಂತ ಹೇಳಿ ಒಂದು ಅರ್ಜಿಯನ್ನ ಹಾಕೊಂಡಾಗ ನಾವು ಅರ್ಜಿ ದೂರನ್ನು ದಾಖಲು ಮಾಡ್ಬೋದು. ಈ ಗ್ರಾಹಕರ ರಕ್ಷಣೆ ಕಾಯ್ದೆ ಇದೆ. ಇನ್ನು ಏನ್ ರಕ್ಷಣೆ ಕೊಡುತ್ತೆ ಅದು, ನಮ್ಗೆ ಏನ್ ರಕ್ಷಣೆ ಕೊಡುತ್ತೆ ಅನ್ನೋದಾದ್ರೆ ತೂಕ ಮತ್ತು ಗ್ರಾಹಕರ ರಕ್ಷಣೆ ಕಾಯ್ದೆಗೆ ಪೂರಕವಾಗಿರುವಂತ ಕಾಯ್ದೆಗಳು ಯಾವ್ಯಾವುದು ಅಂತ. ಈಗ ತೂಕ ಮತ್ತು ಅಳತೆ ಕಾಯ್ದೆ, ಈಗ ನಿಮಗೆ ಗೊತ್ತಿರ್ಬೋದು, ಹಿಂದೆ ನಮ್ಮ ಹಳ್ಳಿ ಒಳಗಡೆ ಅಂಗಡಿಗಳು ಬಟ್ಟು ಬಡಗ್ತಿದ್ರಲ್ಲ, ಬಟ್ಟು ಬಟ್ಟು ಅದನ್ನ ಆ ತೂಕ ವೇರಿಯೇಷನ್ ಮಾಡೋದಕ್ಕೆ ಆ ಬಟ್ಟಿಂದ ಅಯಸ್ಕಾಂತ ಇಡ್ತಿದ್ರಂತೆ. ಒಂದ ನೂರು ಗ್ರಾಮ್ದು ಬರುವಂತದ್ದು ಒಂದು ಅಯಸ್ಕಾಂತ ಕೆಳಗಡೆ ಇಟ್ರೆ ಮುಕ್ಕಾಲು ಕೆಜಿನೂ ಬರ್ತಿರ್ಲಿಲ್ಲ. ಅದು ತೂಕ ಮತ್ತು ಅಳತೆ ಕಾಯ್ದೆ, ಅದನ್ನು ನಿರ್ಬಂಧ ಮಾಡೋಕೆ ಅದೇ ಒಂದು ಕಾಯ್ದೆಯನ್ನು ಮಾಡಿದರೆ, ಜೊತೆಗೆ ಕೃಷಿ ಉತ್ಪನ್ನಗಳ ಬಗ್ಗೆ ಸಂಬಂಧಪಟ್ಟಂಗೆ ಅದನ್ನ ಕಾಯ್ದೆ ಮಾಡಿದರೆ, ಔಷಧಿಗೆ ಸಂಬಂಧಪಟ್ಟಾಗೆ ಮತ್ತು ಸೌಂದರ್ಯ ಸಾಮಗ್ರಿಗಳ ಸಂಬಂಧಪಟ್ಟಾಗೆ ಕಾಯ್ದೆಯನ್ನು ಮಾಡಿದರೆ, ಮತ್ತೆ ಅಗತ್ಯ ವಸ್ತುಗಳ ಕಾಯ್ದೆ ಅಂತ ಮಾಡಿದರೆ, ಆಹಾರ ನಿಗಮಕ್ಕೆ ಮತ್ತೆ ಆಹಾರ ಕಲಬೆರಕೆಗೆ, ಕಾಳಸಂತೆ ತಡೆಯೋದಕ್ಕೆ, ಈ ರೀತಿ ಈ ಗ್ರಾಹಕರಿಗೆ ಉಪಯೋಗಕ್ಕೆ ಬೇಕಾದಂತಹ ಗ್ರಾಹಕರನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ಯಾವ್ಯಾವ ರೀತಿ ಗ್ರಾಹಕ ತೊಂದರೆ ಅನುಭವಿಸ್ತಾನೋ ಅದನ್ನೆಲ್ಲ ನಿರ್ಮೂಲನೆ ಮಾಡೋಕ್ಕೋಸ್ಕರ ಇದರ ಜೊತೆಗೆ ಹಲವಾರು ಕಾನೂನುಗಳು ಬಂದಿದೆ.
ಈ ಕಾಯ್ದೆ ಮುಖ್ಯ. ನಮಗೆ ಇಂಥದ್ದು ಕಾಯ್ದೆ ಇದೆ, ಇದರಿಂದ ಇಂಥ ಉಪಯೋಗ ಇದೆ ಅನ್ನೋದಾದ್ರೆ ನಾವು ಮೊದಲು ಆ ವಸ್ತುವಿನ ಬಗ್ಗೆ ತಿಳ್ಕೊಳ್ಬೇಕು. ಪ್ರಶ್ನೆ ಮಾಡ್ಬೇಕಾದ್ರೆ ಮೊದಲು ತಿಳ್ಕೊಬೇಕು. ಇಲ್ಲದೆ ಇದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಇನ್ನೊಂದು ಉದಾಹರಣೆಯನ್ನ ಕೊಡ್ತೀನಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪೆಟ್ರೋಲ್ ಬ್ಯಾಂಕ್ ಇದೆ. ಪೆಟ್ರೋಲ್ ಬ್ಯಾಂಕಲ್ಲಿ ನಾವೇನ್ ಮಾಡ್ತೀವಿ? ಪೆಟ್ರೋಲ್ ಹಾಕ್ಸ್ಕೊಳಕ್ ಹೋಗ್ತೀವಿ. ನಮಗೇನು ಪೆಟ್ರೋಲ್ ಹಾಕ್ಬೇಕು, ತಕ್ಷಣ ಹೊರಟೋಗ್ಬೇಕಷ್ಟೇ. ಬಟ್ ಅಲ್ಲಿ ಅವನು ಟ್ವೆಂಟಿಯಿಂದ ಓಡಿದ್ರೆ ಅಲ್ವಾ? ಅವನು ಜೀರೋ ತೋರಿದನ ನೋಡ್ಬೇಕು ಮೊದಲು. ಜೊತೆಗೆ ಅಂತಿಮವಾಗಿ ಆ ನಾವು ಎಷ್ಟು ಕೇಳ್ತೀವಿ ಅದರ ಮೌಲ್ಯ ಜೊತೆಗೆ ನಾವು ನೋಡ್ಕೋಬೇಕು. ಯಾಕೆಂದ್ರೆ.